ರಾಜ್ಯದ ಉದ್ದಗಲಕ್ಕೂ ಡಜನ್ ಗಟ್ಟಲೆ ಕೇಸ್...ಹುಬ್ಬಳ್ಳಿಯಲ್ಲಿ ಮಾತ್ರ ಶೂನ್ಯ. ಅಕ್ಕಿ ಡಾನ್ ಪಿಸ್ತೂಲ ಬಾಬಾನೇ ಅಂತ ಗೊತ್ತಾದ್ರೂ ಚಂದಮಾಮನ ತೋರಿಸ್ತಿರೋ ಹುಬ್ಬಳ್ಳಿ ಪೊಲೀಸರು. ಹೌದ್ರಿ, ಹುಬ್ಬಳ್ಳಿ ಬೆಂಡಿಗೇರಿ ಪೊಲೀಸರು ಅಕ್ಕಿ ಪ್ರಕರಣದಲ್ಲಿ ಮಾಡ್ತಾ ಇರೋ ಡೊಂಬರಾಟ ಇದು. ಬೆಂಡಿಗೇರಿ ಪೊಲೀಸರ ಆ ಆಟಕ್ಕೆ ತುಟಿಕ್ ಪಿಟಿಕ್ ಎನ್ನದ ಖಡಕ್ ಫೈರಿಂಗ್ ಸ್ಪೆಷಲಿಸ್ಟ್. ಒಂದಲ್ಲ ಎರಡಲ್ಲ, ಹತ್ತು ಲಾರಿ ವೀಲ್ನ ಎರಡು ಗಾಡಿ ಅಕ್ಕಿ ಸಿಕ್ಕರೂ ಮೌನಕ್ಕೆ ಜಾರಿದ ಕಮಿಷನರ್. ಕಸಾಬಾ ಪೊಲೀಸ್ ಠಾಣೆಯಲ್ಲಿ ಸಣ್ಣ ಅಂಗನವಾಡಿ ಆಹಾರ ಸಾಗಾಟ ಪ್ರಕರಣವನ್ನ ಸೀರಿಯಸ್ ತೆಗೆದುಕೊಂಡಿದ್ದ ಕಮಿಷನರ್ ಸಾಹೇಬ್ರೆ, ಇದಕ್ಕಿಲ್ವಾ? ಕಸಾಬಾ ಅಂಗನವಾಡಿ ಆಹಾರ ಕಳ್ಳಾಟ ಪ್ರಕರಣದಲ್ಲಿ ಎರಡೆರಡು ಟೀಮ್ ಮಾಡಿ ಹೊರ ರಾಜ್ಯಕ್ಕೆ ಕಳುಹಿಸಿದ್ದೀರಿ, ಇದಕ್ಯಾಕೆ ಮೀನಾವೇಶ? ಕಾಟಾಚಾರಕ್ಕೆ ಹಾವೇರಿಯ ಪಿಸ್ತೂಲ ಬಾಬನ ಗೋಡನ್ಗೆ ಹೋಗಿ ಬಂದ ಸಿಪಿಐ ನಾಯಕ ಸಾಹೇಬ್ರು. ಹೌದ್ರಿ, ಹುಬ್ಬಳ್ಳಿಯ ಬೆಂಡಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಐವತ್ನಾಲ್ಕು ಟನ್ ಎರಡು ಲಾರಿ ರೇಷನ್ ಅಕ್ಕಿ ಕಳ್ಳಸಾಗಾಟ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ದಾಖಲಾಗಿ ಎಂಟು ದಿನ ಕಳೆದ್ರೂ ಆರೋಪಿ ಯಾರು, ಎಲ್ಲಿಂದ ಅಕ್ಕಿ ಬಂತು, ಅವರಿಗೆ ಯಾರು ಕೊಡ್ತಿದ್ರು ಏನೂ ಇಲ್ಲ. ಒಂದಲ್ಲ ಎರಡಲ್ಲ, ಹತ್ತು ವೀಲ್ನ ಎರಡು ಲಾರಿ ಅಕ್ಕಿ ಪ್ರಕರಣ ನೋಡ್ತಾ ಹೋದ್ರೆ ಏನೆಲ್ಲ ನಡೀತಾ ಇದೆ ಅನ್ನೋ ಗುಮಾನಿ ಮೂಡಿ ಬರ್ತಾ ಇದೆ. ಬೆಂಡಿಗೇರಿ ಪೊಲೀಸ್ ಠಾಣೆ ಪೊಲೀಸರು ಹುಬ್ಬಳ್ಳಿಯಿಂದ ಹಾವೇರಿಗೆ ದಂಡು ಕಟ್ಟಿಕೊಂಡು ಹೋಗಿ ಆರೋಪಿ ಫೋನ್ ಸ್ವಿಚ್ ಆಫ್ ರೀ ಅಂತ ಯಾಲಕ್ಕಿ ತಿಂದು ಮರಳಿ ಬಂದ್ರ. ದಿನನಿತ್ಯ ರಾಜಾರೋಷವಾಗಿ ಹಾವೇರಿ ಮತ್ತು ಗಂಗಿವಾಳ ಸೇರಿದಂತೆ ಹಲವೆಡೆಯಿಂದ ರಿಂಗ್ ರೋಡ್ನಲ್ಲಿ ರೇಷನ್ ಅಕ್ಕಿ ಹೋದ್ರೂ ಅವುಗಳನ್ನ ಹಿಡಿದುಕೊಡಲು ಹೊರಗಿನ ಜನರೇ ಬರಬೇಕಾಯ್ತಾ? ಆದ್ರೆ ಹುಬ್ಬಳ್ಳಿ ಪೊಲೀಸರು ಮಾತ್ರ ಸಣ್ಣ ಪುಟ್ಟ ಕೇಸ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ ಅಂತ ಕಾಣುತ್ತೆ. ಬುಧವಾರ ಎರಡು ಲಾರಿ ಸಿಕ್ಕ ಇಪ್ಪತ್ನಾಲ್ಕು ಗಂಟೆ ನಡೆದ ಹೈ ಡ್ರಾಮಾದಲ್ಲಿ ಅದೇ ಪಿಸ್ತೂಲ್ ಬಾಬಾ ಹುಬ್ಬಳ್ಳಿಯ ಇನ್ನೊಬ್ಬ ಸದ್ದಿಲ್ಲದೆ ಸದ್ದು ಮಾಡುತ್ತಿರುವ ಸದ್ದಣ್ಣ ಅಕ್ಕಿ ಕಿಂಗ್ ಪಿನ್ ಎಂಟ್ರಿ ಕೊಟ್ಟು ಏನೆಲ್ಲಾ ಡೀಲ್ಗೆ ಮುಂದಾಗಿದ್ದಾರೋ ಅದು ಜಗತ್ ಜಾಹೀರಾತಾಗಿದೆ. ಕಳೆದ ಎರಡು ಮೂರು ತಿಂಗಳ ಹಿಂದೆ ಕಸಾಬಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಹಾರ ಇಲಾಖೆಯವರು ಹೇಗೋ ಮೊದಲೇ ಪೊಲೀಸರು ಹೋಗಿ ಅಂಗನವಾಡಿ ಮಕ್ಕಳಿಗೆ ಪೂರೈಕೆಯಾಗುತ್ತಿದ್ದ ಪದಾರ್ಥಗಳ ಮೇಲೆ ರೇಡ್ ಮಾಡಿ ಪ್ರಕರಣವನ್ನ ಒಂದೆರಡು ಗಂಟೆಯೊಳಗೆ ಸಿಸಿಬಿ ಕೊಟ್ಟು ಆರೋಪಿಯ ಪತ್ತೆಗಾಗಿ ಎರಡೆರಡು ಟೀಮ್ ಮಾಡಿ ಹೊರ ರಾಜ್ಯಕ್ಕೆ ಕಳುಹಿಸಿ ಹುಬ್ಬಳ್ಳಿಯಲ್ಲಿ ಅವರು ಇವರು ಅಂತ ಮೂವತ್ತಕ್ಕೂ ಹೆಚ್ಚು ಜನರನ್ನ ತಂದು ವಿಚಾರಣೆ ಮಾಡಿ ಕೇಸು ಮಾಡಿದ್ರಲ್ಲ ಕಮಿಷನರ್ ಸಾಹೇಬ್ರೆ. ಆದ್ರೆ ಈ ಬೆಂಡಿಗೇರಿ ಅಕ್ಕಿ ಪ್ರಕರಣದಲ್ಲಿ ತುಟಿಕ್ ಪಿಟಿಕ್ ಎನ್ನುತ್ತಿಲ್ಲ. ಅಕ್ಕಿ ಯಾರವು, ಎಲ್ಲಿಂದ ಬಂದವು, ಅವರಿಗೆ ಯಾರ್ಯಾರು ಅಕ್ಕಿ ಕೊಟ್ಟರು ಎಲ್ಲವನ್ನ ಕಸಾಬಾ ಪೊಲೀಸ್ ಠಾಣೆಯ ರೀತಿಯಲ್ಲಿ ಇಲ್ಯಾಕೆ ತನಿಖೆ ಆಗುತ್ತಿಲ್ಲ ಅನ್ನೋ ಮಾತು ಕೇಳಿ ಬರುತ್ತಿದೆ. ಹಂಗೋ ಹಿಂಗೋ ಮಾಡಿ ಪಿಸ್ತೂಲ್ ಬಾಬನ ಹಿಡಿದು ತರ್ತೀನಿ ಅನ್ನೋ ಖಡಕ್ ಇನ್ಸ್ಪೆಕ್ಟರ್ ನಾಯಕ್ ಸಾಹೇಬ್ರೆ, ಈ ಪ್ರಕರಣದಲ್ಲಿ ನಿಮ್ಮನ್ನ ಕಟ್ಟಿಹಾಕಿದ್ದು ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಕೊಡಬೇಕಾಗತ್ತೆ ಸರ್. ಇನ್ನು ಈ ಅಕ್ಕಿ ದಂಧೆ ಹಾವೇರಿ ಅಷ್ಟೇ ಅಲ್ಲ, ಹುಬ್ಬಳ್ಳಿಯಲ್ಲಿ ಸದ್ದಿಲ್ಲದೆ ಸದ್ದು ಮಾಡುವ ಸದಾನಂದನ ವ್ಯಾಪ್ತಿಯ ಬಗ್ಗೆ ಉದಯ ವಾರ್ತೆಯಲ್ಲಿ ನಿಮ್ಮ ಮುಂದೆ ಬಿಚ್ಚಿಡಲಿದೆ.